ಹೋರಾಟ
ಹೋರಾಟ,
ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ರೈತರನ್ನು ಮರೆತ ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ?
ಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ರಾಜಕಾರಣಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಮಿಸ್ಟರ್ಗಳಿಗೆ, ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ? ಹೋರಾಟ ಭ್ರಷ್ಟ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ರಾಜಕಾರಣಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರೈತನ ಬದುಕು ಸಂಪೂರ್ಣ ನಾಶ ಆಗಿತ್ತು. ಸರ್ಕಾರ ಎಲ್ಲಿ? ಅದಕ್ಕೆ ಮೊದಲನೇದಾಗಿ ಇದಕ್ಕೆ ಏನು ನುಕ್ಸಾನ್ ಆಗೈತಲ್ರಿ, ನುಕ್ಸಾನ್ ಪರಿಹಾರ ಕೊಡ್ಬೇಕು. ನಾವು ಇಪ್ಪತ್ತು ವರ್ಷದಿಂದ ಸತ್ಯವಾಗಿ ಹೇಳ್ತೀವಿ, ಸುಮಾರು ಇಪ್ಪತ್ತು ವರ್ಷದಿಂದ ಈ ಈ ತರಕಾರಿ ಬಗ್ಗೆ ಮನಿ ಕೊಡ್ತಾನೆ ಇದ್ದೇವೆ. ಸರ್ಕಾರಕ್ಕೆ ಆತ್ಮಹತ್ಯೆ ರೀ ಸರ್. ಈಗ ಇದು ಇದಕ್ಕೆ ಇದಕ್ಕೆ ಐವತ್ತು ಪೈಸಾ ಬರ್ತೈತೆ ರೀ, ಇದಕ್ಕೆ ಅರವತ್ತು ಪೈಸಾ, ಅರವತ್ತೈದು ಸಾವಿರ ರೂಪಾಯಿ ಕನಿಷ್ಠ ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ. ಈಗ ಬಂತಂದ್ರೆ ಒಂದು ದಿನದ ಅಡುಗೆ ಆಗಂಗಿಲ್ಲ. ಹಾಗಾಗಿ ರೈತರು ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಹೊಡ್ಸೋದು, ಟಿಲ್ಲರ್ ಹೊಡ್ಸೋದು. ಏನಾಗೈತಿ ಸದ್ಯಕ್ಕಿನ ಪರಿಸ್ಥಿತಿ, ತರಕಾರಿ ಬೆಳೆಯೋರ್ದು ಪರಿಸ್ಥಿತಿ ರೀ ಭಾಳ ಗಂಭೀರ ಸ್ಥಿತಿಯಾಗ ಈ ನಮ್ಮ ರೈತರು ಬಂದು ಮುಟ್ಟಿದ್ದಾರೆ. ತರಕಾರಿ ಮಾರುಕಟ್ಟೆ ಅಂದರೆ ಪಕ್ಕಾ ಲ್ಯಾಟ್ರಿ ವ್ಯವಸ್ಥೆ ಆಗೈತೆ ರೀ ಸರ್. ಬೇಕಾದಂಗೆ ಏರು ಬಿಡ್ತೈತೆ ರೀ, ಬೇಕಾದಾಗ ಬಿದ್ದು ಬಿಡ್ತೈತೆ. ಈ ಸದ್ಯಕ್ಕೆ ಈ ತರಕಾರಿ ಮಾರುಕಟ್ಟೆ ಬಿದ್ದು ಬಿಟ್ಟೈತೆ. ಬಿದ್ದು ಬಿಟ್ಟೈತೆ ಅಂದರೆ ನಾವು ಕ್ಯಾಬೇಜ್ ತಂದು ಅಂತ ತಿಳ್ಕೊರಿ, ಕ್ಯಾಬೇಜು ಅದು ಒಂದು ಚೀಲದ ಬಾಡಿಗೆನೂ ಬರೋಂಗಿಲ್ಲ ಸರ್. ಒಂದು ಸಸಿ ತೊಗೋಬೇಕಾದ್ರೆ, ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಒಂದು ಸಸಿ ಕ್ಯಾಬೇಜ್ ಸಸಿ ತೊಗೋಬೇಕಾದ್ರೆ ಅರವತ್ತು ಪೈಸೆ ಬೀಳ್ತೈತೆ ರೀ. ಆದ್ರೆ ನಮಗೆ ಬರಾಕತ್ತೈತೆ ಅಷ್ಟೇ, ಐವತ್ತು ಪೈಸಾನೂ ಬರಾಕ್ತಾರೆ. ಹೀಗಾಗಿ ಸಾಮಾನ್ಯ ರೈತ ಹೆಂಗೆ ಬದುಕ್ತಾನೆ ರೀ? ಸಾಲ ಸೂಲ ಮಾಡಿ ಬದುಕೊಂತ ರೈತ ಹೆಂಗೆ ಬದುಕ್ತಾನೆ ರೀ? ಇದು ಭಾಳ ಗಂಭೀರ ಸ್ಥಿತಿ ರೀ. ಎಕರೆಗೆ ಒಂದು ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ. ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಬಂದ್ರೆ ಮೈ ಮ್ಯಾಗನ ಬೀಳಾಕತ್ತೈತೆ ರೀ ಸರ್. ಹಾಗಾಗಿ ಸಾಲ ಸೂಲ ಮಾಡಿ ಅಡತಿ ಅಂಗಡಿಯವ್ರ ಕಡೆ ಸಾಲ ತಂದಿರ್ತಾನೆ ರೀ, ಸಾವ್ಕಾರಿ ಸಾಲ ತಂದಿರ್ತಾನೆ ರೀ. ಇಂಥ ರೈತ ಬದುಕುವಂಥ ಪರಿಸ್ಥಿತಿ ಇಲ್ರಿ. ಅವನು ಬದುಕುವಂಥ ಬಾಗಿಲೆಲ್ಲ ಮುಚ್ಚಿ ಹೋಗಿರ್ತಾವೆ ರೀ. ತರಕಾರಿ ಬೆಳೆದವ್ರ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಅಲ್ಲಿ ಹೊಲ್ದಾಗ ನೋಡ್ರೆ ಎಲ್ಲ ಕುರಿ ಮೇದು ಹೋಗಿದಾವ್ರಿ, ಟಿಲ್ಲರ್ ಹಸಾಕತ್ತಾರೆ, ಟ್ರ್ಯಾಕ್ಟರ್ ಹೊಡ್ಯಾಕತ್ತಾರೆ. ಇಂಥ ಪರಿಸ್ಥಿತಿ ಒಳಗೆ ಅದು ನೋಡೇನ ರೈತ ಕೈಗಾಲ ಕಳ್ಕೊಂಡಿಸ್.
ಸುಮಾರು ನಮ್ಮ ಬೆಳಗಾವಿ ತಾಲೂಕು, ನಮ್ಮ ಊರಾಗ ಒಂದು ಕಡೋಲಿ ಅಂತ ಊರಾಗನ ಐದುನೂರು ಐದುನೂರು ಎಕರೆ ಬೆಳೆದಾರೆ. ಬೆಳಗಾವಿ ತಾಲೂಕದಾಗ ಇಲ್ಲ ಅಂದ್ರೂ ಐದು ಸಾವಿರ ಎಕರೆ ಬೆಳೆದಾರೆ. ಇದೇ ರೀತಿ ಕ್ಯಾಬೇಜ್ ಅಷ್ಟೇ ಅಲ್ರಿ, ಪುಲಾವ್ರದೂ ಇದೇ ಸ್ಥಿತಿ ಆಗೈತೆ ರೀ, ಮೂಲಂಗಿ ಬೆಳೆದವ್ರದ್ದು ಇದೇ ಸ್ಥಿತಿ ಆಗೈತೆ ರೀ. ಆ ನಂತರ ನವಲ್ ಈಗ ಒಟ್ಟಿಗೆ ಒಟ್ಟಿಗೆ ತರ್ದಂಗನೇ ರೀ ಸರ್, ತರಂದ್ರೆ ಅದು ಅಲ್ಲೇ ಬಿಟ್ಟು ಹೋಗೋದಿರಿ ಸರ್.
ರೇಟ್ ಯಾವ ಥರ ನಡೀತು ರೇಟ್?
ರೇಟ್ ರೀ ಬರೇ ಅಂದ್ರೆ ಏನು ರೀ, ಎಪ್ಪತ್ತು ರೂಪಾಯಿ ಚೀಲ ಹೋಗ್ತೈತೆ ರೀ ಸರ್. ಎಪ್ಪತ್ತು ರೂಪಾಯಿ ಚೀಲ, ಅರವತ್ತು ಅರವತ್ತು ಪೈಸಾಕ್ಕೆ ಒಂದು ಸಸಿ. ಹಾಗಾದ್ರೆ ಎಲ್ಲ ನಲ್ವತ್ತು ರೂಪಾಯಿ ಬಾಡಿಗೆ, ಮೈ ಮ್ಯಾಗ ಐವತ್ತು ರೂಪಾಯಿ ಮತ್ತು ಹೊಳ್ತಿರಿ ಬರಾಕತ್ತೈತೆ ರೀ.
ಅಂದ್ರೆ ಗಾಡಿ ಬಾಡಿಗೆ ಕೊಡೋಟು
ನಲ್ ಇಲ್ಲ ಇಲ್ಲ ರೀ ಸರ್, ಬಂದ ಬಾಡಿಗೆನ ಪುರಸಂಗಿಲ್ಲ ರೀ, ಉಳ್ಕಿದ್ದಂಗೆ. ಇದು ಸತ್ಯ ಪರಿಸ್ಥಿತಿ. ಆ ಕಾರಣ ದಯಮಾಡಿ ತಾವು ಮಾಧ್ಯಮದವರು ಸರ್ಕಾರಕ್ಕೆ ತಿಳಿಸುವಂಗೆ ಮಾಡ್ರಿ. ನಾವು
ಅಲ್ಲಿ ಇವತ್ತು ಏನು ನಿಮ್ಮ ಪ್ರತಿಭಟನೆ ಇಲ್ಲಿ ಕೆಳಗೆ ಎಲ್ಲ ಕೋಬಿ ತಂದು ಹೋಗುತ್ತೆ?
ಕೋವಿಡ್ ಅಂದ್ರೆ ನಮ್ಮ ಹೊಟ್ಟೆ ಕಿತ್ತು ಬಂದೈತ್ರಿ. ಡಿ ಸಿ ಸಾಹೇಬ್ರು ನೋಡಲಿ, ಮಂತ್ರಿಗಳು ನೋಡಲಿ, ಮಾಧ್ಯಮ ಮೂಲಕ ಎಲ್ಲ ಜಗ ಎಲ್ಲ ನೋಡಲಿ, ರೈತರು ಬೆಳೆದವ್ರ ಸ್ಥಿತಿಗತಿ ಏನಾಗಕತ್ತೈತಿ ಅಂತ ನೋಡಲಿ ಅಂತ ನಾವು ಇಲ್ಲಿ ತಂದೆ ಚೆಲ್ಲಿದೇವ್ರಿ ಸರ್.
ಆಯ್ತು, ಏನು ಮಾಡಿದ್ರಿ ಚರ್ಚೆಯಲ್ಲಿ?
ಪ್ರತಿಭಟನೆ ಮಾಡಿದ್ರು ಪಟ್ನಿ ಬರ್ತೆ ಅಂದ್ರೆ ಇದ್ರ ಅರ್ಥನ ನಾವು ಸರ್ಕಾರಕ್ಕೆ ತಿಳಿಸುವಂಥ, ಈ ಮಾಧ್ಯಮದವ್ರ ಮೂಲಕ ಸರ್ಕಾರಕ್ಕೆ ತಿಳಿಸುವಂಥ ಹೊಟ್ಟೆಗಿನ ಕಿಚ್ಚ ಸರ್ಕಾರಕ್ಕೆ ಹೋಗಿ ಸ್ವಲ್ಪ ತಿಳಿಲಿ, ಅವ್ರಿಗೂ ಸ್ವಲ್ಪ ಕಳಕಳಿ ಬರಲಿ ಅನ್ನೋಂಥ ಉದ್ದೇಶದಿಂದ ಇಲ್ಲಿ ತಂದು ಚೆಲ್ಲಿದ್ವಿ ಸರ್. ಬಾಕಿದ್ದೇನೆಲ್ಲ ನಾವು ಅಪ್ಪ ಸಾಬ್ ದೇಸಾಯಿ.